ಅನೇಕ ಕಷ್ಟಗಳಿರುತ್ತೆ ಅಥವಾ ಇನ್ನೂ ಏನೇನೋ ಬೇಕು ಅನ್ನುವಂಥ ಅಪೇಕ್ಷೆ ಇರುತ್ತೆ. ಆಗ ನಾವು ಅದನ್ನು ದೇವರ ಬಳಿ ಪ್ರಾರ್ಥನೆಯನ್ನು ಮಾಡಬೇಕು. ಆ ಪ್ರಾರ್ಥನೆಯನ್ನು ಮಾಡಿದ ಮೇಲೆ ನಡೆಯಲಿಕ್ಕೆ ಸಾಧ್ಯವೇ ಇಲ್ಲದೇ ಇರುವಂತಹ ಕೆಲಸಗಳೆಲ್ಲವೂ ಕೂಡ ಬಹಳ ಸುಲಭವಾಗಿ ನಡೆದು ಹೋಗುತ್ತೆ. ಹಾಗಿದ್ರೆ ಆ ಪ್ರಾರ್ಥನೆ ಮಾಡುವ ಕಾಲ ಯಾವುದು ಅಂದರೆ ಅದು ಬ್ರಾಹ್ಮಿ ಮುಹೂರ್ತವೇ ಅದಕ್ಕೆ ಪರಮಶ್ರೇಷ್ಠವಾದ ಕಾಲ. ಹಾಗೂ ದೇವರ ಬಳಿ ನಾವು ಪ್ರಾರ್ಥನೆಯನ್ನು ಮಾಡಬೇಕಾದ್ರೆ ದೇವರ ಕುರಿತು ಧ್ಯಾನ ಮಾಡೋದು ಬೇಡವಾ? ಅಥವಾ ನಾವು ದೇವರನ್ನು ತಿಳಿದುಕೊಳ್ಳೋದು ಬೇಡವಾ? ಅದಕ್ಕೆ ನಮಗೆ ಸರಿಯಾದ ಒಂದು ಮಾರ್ಗದರ್ಶನ ಬೇಕಾಗುತ್ತೆ. ಮತ್ತು ಅಖಂಡವಾಗಿ ದೇವರ ಬಗ್ಗೆ ಧ್ಯಾನ ಮಾಡಬೇಕು ಅಂದರೆ ಅಷ್ಟು ವಿಷಯಗಳ ಸಂಗ್ರಹ ಬೇಕಾಗುತ್ತೆ. ಆಗ ನಾವು ಬಹಳ ಭಕ್ತಿಯನ್ನು ನಾವು ದೇವರ ವಿಷಯದಲ್ಲಿ ಮಾಡ್ಬೋದು. ಅದಾದ ಮೇಲೆ ನಾವು ಪ್ರಾರ್ಥನೆಯನ್ನು ಕೂಡ ಸಲ್ಲಿಸ್ಬೋದು. ಈ ನಿಟ್ಟಿನಲ್ಲಿ ನಾವು ನಲವತ್ತೆಂಟು ದಿವಸಗಳ ಒಂದು ಕಾರ್ಯಕ್ರಮವನ್ನು ಏರ್ಪಾಡು ಮಾಡಿದ್ದೀವಿ. ಇದು ಶ್ರೀಕರನಾರಾಯಣ ದೇವರ ಮಹೋತ್ಸವ ಅಂತಲೇ ಇದರ ಹೆಸರು. ಧನುರ್ಮಾಸ ವಿಶೇಷವಾಗಿ ಸಂಪತ್ಪ್ರದಾಯಕವಾದ ಮಾಸ. ಈ ಧನುರ್ಮಾಸ ಗರ್ಭಿತವಾಗಿ ಇದು ನಲವತ್ತೆಂಟು ದಿವಸಗಳ ಕಾಲ ನಡೆಯುತ್ತೆ. ಉತ್ತರಾಯಣ ಪರ್ವಕಾಲದಲ್ಲಿ ಇದರ ಸಮರ್ಪಣೆ ಕೂಡ ಆಗುತ್ತೆ. ಇಂಥ ಒಂದು ಅದ್ಭುತವಾದ ಸನ್ನಿವೇಶದಲ್ಲಿ ನಿಮ್ಮನ್ನು ನೀವು ತೊಡಗಿಸಿಕೊಳ್ಳಿ. ರಾಯರ ನಾಮಲೇಖನವನ್ನು ಮಾಡುವುದರ ಜೊತೆಯಲ್ಲಿ ಈ ನಲವತ್ತೆಂಟು ದಿವಸಗಳ ಕಾಲದ ಕನಕಾಭಿಷೇಕ ಸೇವೆಯನ್ನು ನೀವು ಮಾಡಿಸ್ಬೇಕು. ಆಗ ನಿಮ್ಮ ಜೀವನದಲ್ಲಿ ಬಹುದೊಡ್ಡ ಬದಲಾವಣೆಯನ್ನು ನೀವು ಕಂಡಿರ್ತೀರಿ. ಹಾಗೂ ಸಂತೋಷ ನೆಮ್ಮದಿಗಳು ಕೂಡ ನಿಮ್ಮ ಮನೆಯಲ್ಲಿ ಮನೆ ಮಾಡಿರುತ್ತವೆ. ಇಂತಹ ಪರಮೋತ್ಕೃಷ್ಟವಾದ ಪರಮ ಪವಿತ್ರವಾದ ಕನಕಾಭಿಷೇಕ ಸೇವೆ ಹಾಗೂ ಸಹಸ್ರಾರ್ಚನೆ ಸೇವೆಯ ಜೊತೆಯಲ್ಲಿ ನಿತ್ಯವೂ ಉತ್ತಮ ಮಾರ್ಗದರ್ಶನವನ್ನು ತಿಳಿಯುವ ತಿಳಿದುಕೊಳ್ಳುವಂತಹ, ನೀವು ಎಂದೂ ಎಲ್ಲೂ ಕೇಳಲಿಕ್ಕೆ ಸಾಧ್ಯವೇ ಇಲ್ಲದಂತಹ ಅತ್ಯಪೂರ್ವವಾದ ವಿಚಾರಗಳ ಸರಣಿ ನಿಮಗೆ ಅತ್ಯಂತ ಸುಲಭವಾಗಿ ನಿತ್ಯವೂ ಮೊಬೈಲ್ ಮೂಲಕ ನೀವು ಪಡೆದುಕೊಳ್ತೀರಿ. ಹಾಗೂ ಭಗವಂತನ ಕುರಿತಾದ ಅದ್ಭುತವಾದ ಒಂದು ಕ್ಷಣವೂ ಆ ಕಡೆ ಈ ಕಡೆ ಮನಸ್ಸು ಹೋಗದಂತೆ ಏಕಾಗ್ರ ಮನಸ್ಸಿನಿಂದ ಧ್ಯಾನ ಮಾಡಲಿಕ್ಕೆ ಬೇಕಾಗಿರುವಂತಹ ವಿಷಯಗಳ ಸಂಗ್ರಹವನ್ನು ಕೂಡ ನಿಮ್ಮ ಮೊಬೈಲ್ನಲ್ಲಿ ನೀವು ಸುಲಭವಾಗಿ ಪಡೆದುಕೊಳ್ತೀರಿ. ಅದಕ್ಕೋಸ್ಕರ ನಮ್ಮನ್ನು ವಾಟ್ಸಾಪ್ ಮೂಲಕ ನೀವು ಸಂಪರ್ಕ ಮಾಡಬೇಕು. ಈ ರಾಯರ ನಾಮಲೇಖನವನ್ನು ನೀವು ಜೊತೆಯಲ್ಲಿ ಸೇರಿಸ್ಕೊಂಡ್ರೆ ಅದು ಮತ್ತಷ್ಟು ಅತಿಶಯವಾದ ಫಲವನ್ನು ನೀಡುತ್ತೆ. ರಾಯರ.